ಕರಿನಾಗರವ ಬಿಳಿ ನಾಗರವ?
ಗೋಧಿ ನಾಗರಮ್ಮ.
ಯಪ್ಪ, ಅಷ್ಟು ದೊಡ್ಡ ಅದು ನುಂಗುಕ್ ಸ್ವಲ್ಪ ವೇಟ್ ತಂಗ್ತದೆ, ದೊಡ್ಡ ಬಾಯಿ ಮಾಡಲಿ ಅಂತಲ್ಲ.
ಹ್ಞೂ.
ನೋಡಿ, ಅದ್ರ ಒಳಗಿರೋ ಹೆಗ್ಗಣ ಸತ್ತೋಗಿರ್ತದ್ಯಾ?
ಹ್ಞೂ.
ಕಚ್ಚು ಕಚ್ಚಿ ವಿಷ, ಅದು ಹಲ್ಲಿನ ವಿಷ ನೋಡು.
ಹ್ಞೂ.
ಕಚ್ಚಿ ಕೊಂದಾಕ್ಬಿಡ್ತಾರೆ ಫಸ್ಟು.
ಹ್ಞೂ.
ಆಮೇಲೆ ಒಂದು ತಿಂತಾರೆ.
ಹ್ಞೂ.
ನಿಂಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಎಂತ ಗೊತ್ತಿದ್ಯಾ?
ಹ್ಞೂ.
ಯಾರ ಮನೇಲಿ ಜಾಸ್ತಿ ಇಲಿ ಇದೆ ಅಂತ ಹಾವು ಹುಡ್ಕೊಂಡು ಬರ್ತದೆ.
ಹ್ಞೂ. ಹ್ಞೂ.
ಹಾವಿನ ಮೂಗ್ ಶಾರ್ಪ್ ಅದೆ ನೋಡು.
ಹ್ಞೂ.
ಅಲ್ಲ, ಅದಕ್ಕೆ ಹಾವಿನ ಮೂಗ್ ಶಾರ್ಪ್ ಇರ್ತದೆ ಯಾವಾಗಲೂ. ಯಾರ ಮನೆ ಎಂತ ಅದೆ ಅಂತ ಹುಡುಗ ನಾಗರಾವ್ ಮತ್ತೆ ನನ್ನ ಮಾತಾಡಕ್ಕೆ ಬಂದಿದ್ರೆ ಹೇಳ್ತಿದ್ದೆ, ಚಿಕನ್ ಬಿರಿಯಾನಿ ವಾಸನೆ ನೋಡು ಎಲ್ಲದೆ ಅಂತ ಹೊಡ್ತೀನಿ ಹೇಳಂತೆ. ಯಾರು
ಸುಮ್ಮನೆ.
ಹಾಗೆ ಕಚ್ಚುಂಟು.
ಇಡು, ಬ್ಯಾಟ್ರಿ ಇಡು.
ಹ್ಞೂ.
ಅಷ್ಟೊತ್ತಿಗೆ ಮಳೆ ಬರ್ಬೇಕಿತ್ತ. ಮಳೆ ಬಂದು ಮತ್ತೆ ಸೂಪರ್ ಆಗ್ತದಲ್ಲ.
ಅಣ್ಣ, ಅಣ್ಣ, ಒಂದೇ ನಿಮಿಷ.
ಹ್ಞೂ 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 ಯಪ್ಪ, ತಗೋರಪ್ಪ ತಮ್ಮ ಯಪ್ಪ.
ಯಪ್ಪ, ಬಾ ಈ ಕಡೆ.
ಹ್ಞೂ ಚೌಡಮ್ಮ, ಹ್ಞೂ ಚೌಡಮ್ಮ ತಾಯಿ ಚೌಡಿ.
ನಾಗಮ್ಮ ಚೌಡಮ್ಮ.
ನಾವು ಚೌಡಮ್ಮ ಕರಿಮಾರಿ ದುರ್ಗಿ ಕಳಿಸ್ರಿ ಚಂದಾಗಿ ಕಳಿಸ್ರಿ, ಚಂದಾಗಿ ಹೋಗಪ್ಪ ಯಪ್ಪ, ಚಂದಾಗಿ ಹೋಗಪ್ಪ ದುರ್ಗಮ್ಮ, ಚಂದಾಗಿ
ನನ್ನಿಂದ ಏನೋ ತಪ್ಪಾದ್ರೂ ಹೊಟ್ಟೆ ಹಾಕಲ್ವ?
ಚಂದಾಗಿ ಕಳಿಸು.
ನನ್ನಿಂದ ಏನೋ ತಪ್ಪಾದ್ರೂ ಹೊಟ್ಟೆ ಹಾಕಲ್ವ ತಾಯಿ ಚೌಡಮ್ಮ ನಾಗಮ್ಮ.
ಒಂದು ಕಟ್ಟ.
ಹ್ಞೂ ಸರಿ, ಬಾಪಮ್ಮ ಈ ಕಡೆ.
ಚೌಡಮ್ಮ ನನ್ನ ತಾಯಿ, ಮಕ್ಕಳಿದ್ದು ಮನೆ ಮನೆಗಳು ಇವು.
ಹಾಂ,
ಬಾಯ್.
ಕಟ್ ಮಾಡ್ತೀರಾ ರೆಡಿ?